Real challenge. ಬೆಟ್ಟದ ಜೀವ, ಕುಡಿಯೋರ್ ಕೂಸು ಅಲ್ಲೆಲ್ಲ ನೋಡಿದ್ರೆ ನಿಮಗೆ ಕಾಡು ಹೇಗೆ ಬಹಳ ದೊಡ್ಡ ಸವಾಲಾಗಿ ಮನುಷ್ಯನಿಗೆ ಕಂಡಿದೆ ಅನ್ನೋದು ಗೊತ್ತಾಗತ್ತೆ. ಅಲ್ಲಿಂದ ಮುಂದೆ ಕುವೆಂಪು ಅವರಲ್ಲಿ ಬಂದರೆ ಕಾಡು ತಾಯಿಯ ರೀತಿ ಬರುತ್ತೆ. ಮನುಷ್ಯನ ಸಂರಕ್ಷಿಸೋದು, ಮನುಷ್ಯನ ಪರಿಯುವಂಥದ್ದು ಆಗಿ ಕಾಣಿಸ್ಕೊಳ್ಳುತ್ತೆ ಕಾಡಿಗೆ. ನನ್ನ ಲೆವೆಲಿಗೆ ಬರೋ ಅಷ್ಟೊತ್ತಿಗಾಗಲೇ ನಾವೇ ಕಾಪಾಡಬೇಕಾದಂಥ ಕಾಡುಗಳಾಗಿ ಪರಿವರ್ತನೆ ಆಗ್ಬಿಟ್ಟು ನಮ್ಮ ಬಜೆಟ್ ಅಲಾಟ್ ಮಾಡೋದನ್ನ ಮಾಡಿ ಅದನ್ನು ತಗೊಂಡೋಗಿ ಉಳಿಸ್ಕೊಂಡು ನಾವು ಹುಲಿಗಳನ್ನ ಅಥವಾ ಮತ್ತೊಂದು ಪ್ರಾಣಿನ ನಿರ್ನಾಮ ಆಗದಿದ್ದಂಗೆ ತಡಿಬೇಕಾದಂಥ ಪರಿಸ್ಥಿತಿಗೆ ಬಂದು ಸಿಕ್ಕಾಕೊಂಡಿದ್ದೀವಿ.
ಅಭಯಾರಣ್ಯಗಳನ್ನು ನೋಡಿಕೊಂಡು
ಆ್ಯಂಡ್ ಕಾಡು has become an open treasury. ಒಂದೊಂದು ಮರ 6-6 7-7 ಲಕ್ಷ ರೂಪಾಯಿ ಬೆಲೆ ಬಾಳ್ತವೆ ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ ಅದನ್ನು. So we have to protect these things, all sorts of illicit activities. ಯಾಕಂದರೆ ಯಾವಾಗ ಕಾಡನ್ನು if you start interpreting in terms of money, ಒಂದೊಂದು ಮರಕ್ಕೆ 6-6 ಲಕ್ಷದಂಗೆ ಆದರೆ ಸಾವಿರಾರು ಹೆಕ್ಟೇರ್ಗಳು ಸಾಗವಾನಿ ಕಾಡುಗಳನ್ನ ನಡೆಸಿದಾರಲ್ಲ, ಅವುಗಳು ಎಷ್ಟು ವ್ಯಾಲ್ಯೂಬಲ್ ಆಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಈ ಅನ್ಇಮ್ಯಾಜಿನಬಲ್. ಯಾವಾಗ ನಿಮ್ಗೆ ಈ ಥರ ಕಾಡನ್ನು ನಾವು ಇನ್ ಟರ್ಮ್ಸ್ ಆಫ್ ಮನಿ ಮಾತಾಡೋಕ್ಕೆ ಶುರು ಮಾಡ್ತೀವೋ, ಎಲ್ಲ ಚಂಬಲ್ ಕವಣೆ ಡಕಾಯತರಿಂದ ಹಿಡಿದು ಪ್ರತಿಯೊಬ್ಬರೂ ಅಲ್ಲಿಗೆ ನುಗ್ತಾರೆ.
ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದಾಗ ಎಲ್ಲರೂ ನಿಮ್ಮನ್ನು ಮಾತಾಡ್ಸೋಕೆ ಪ್ರಯತ್ನ ಪಡ್ತಾ ಇದ್ರು. ನೀವು 9 ವರ್ಷದ ನಂತರ ಬೆಂಗಳೂರಿಗೆ ಬಂದಿದ್ದೀರಿ, ನಮ್ಮ ಕೈ ಸಿಗಲ್ಲ, ಹಾಗೆ ಹೀಗೆ ಒಂದು ದಂತಕಥೆ ಥರ ಮಾಡಿಬಿಟ್ಟು ನಿಮ್ಮನ್ನ ಮಾತಾಡಬೇಕು ಮಾತಾಡಬೇಕು ಅಂತ. ಬಹುಶಃ ನನಗನ್ನಿಸುತ್ತೆ ನಿಮ್ಮ ಮೌನವೇ ಒಂದು ಮಾತು, ನೀವು ನಿಮ್ಮ ಮೌನದಿಂದಲೇ ಏನೋ ಹೇಳ್ತಾ ಇದ್ದೀರಿ ಅಂತ.
ಖಂಡಿತವಾಗ್ಲೂ ಹೌದು ಸರ್.
ಈ ಮೌನವನ್ನ ನೀವು ನಿಮ್ಮ ಇದು ಪಕ್ಷಿಗಳ ಫೋಟೋಗ್ರಫಿ ಹೊತ್ತಿನಲ್ಲಿ ಸಾಧಿಸಿಕೊಂಡ್ರೆ ಹೇಗೆ?
ಹಾಗಲ್ಲ ಸರ್. ಯು ಸಿ, ನಮಗೆ ಎಮರ್ಜೆನ್ಸಿ ಹೊತ್ತಿನಲ್ಲಿ ಜಯಪ್ರಕಾಶ್ ನಾರಾಯಣ್ ತಗೊಂಡು ಜೈಲಿಗೆ ಹಾಕಿದ್ರು. But his silence started speaking. ಭಾಳ ತಪ್ಪದು ನಾವು ತಿಳ್ಕೊಳೋದು, ಬಾಯಿ ಮುಚ್ಚಿಸ್ಬಿಡ್ಬೋದು ಅಂತೇಳಿ. ಬಾಯಿ ಮುಚ್ಚಿದ್ರು ಇನ್ನೂ ಭಯಂಕರವಾದ ಅನಾಹುತಗಳಿಗೆ ಸಿಕ್ಕಾಕೋತೀವಿ ನಾವು. In the same way, if you keep quiet, it means something.
And you are doing something.
ಹೌದು, it means something, you are doing something ಅಂತ. ಅಂದರೆ ನಾವು ಮೌನದ ಭಾಷೆಯನ್ನು ಅರ್ಥ ಮಾಡ್ಕೊಳೋದು ಕಲಿದೇ ಇದ್ರೆ
ಮಾತುಗಳು ಅರ್ಥ ಆಗಲ್ಲ ಸರ್.
ಮಾತು ಅರ್ಥ ಮಾಡ್ಕೊಂಡು ಸೆನ್ಸಿಬಿಲಿಟಿ ಹೋಗ್ಬಿಡ್ತದೆ. That is very important. ನೀವು ಮಾತಾಡೋ ಅಷ್ಟೇ ನಿನ್ನೆ ಮಾತಾಡದೇ ಇರೋದು ಅಗತ್ಯ. ನಿಮ್ಮ ಮಾತಿಗೆ ಅರ್ಥ ಬರ್ಬೇಕಾದ್ರೆ ನೀವು ಮಾತಾಡದೇ ಇರೋದು ಅಗತ್ಯ. You have to listen. You have not only listen to your fellow countrymen, but to mysterious voices.
Sir, ನೀವು ಬರ್ಡ್ ವಾಚಿಂಗ್ ಹೆಂಗ್ ಮಾಡ್ತಿದ್ದೀರಿ ಅದ್ರ ಬಗ್ಗೆ ಹೇಳಿ, ಅದಕ್ಕೆ ಏನು ವಿಶೇಷ ತಯಾರಿ ಬೇಕಾಗುತ್ತೆ?
ಅಲ್ಲ, you see, somewhere it needs. ನನಗೆ ಸಾಧಾರಣ 30-35 ವರ್ಷದ ಬರ್ಡ್ ವಾಚಿಂಗ್ ಇದೆ. ಫಸ್ಟ್ ಆಫ್ ಆಲ್ ನೀವು ಹೆಂಗೆ ನಿಮ್ಮ ಎನ್ವೈರ್ಮೆಂಟಲ್ಲಿ ಕರಗಿ ಹೋಗ್ತೀರ ಅನ್ನೋದು ಭಾಳ ಇಂಪಾರ್ಟೆಂಟ್. ನಾನು ತೆಗೆದಿರೋಂಥ ಒಂದು ಫೋಟೋನು ನಿಮ್ಗೆ ಈಗ ಸದ್ಯಕ್ಕೆ ಇಮ್ಮಿಡಿಯೇಟ್ ತೆಗಿಯೋಕ್ಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಅದ್ರ ಹಿಂದ್ಗಡೆ ನನಗೆ ಹಕ್ಕಿಗಳ ವರ್ತನೆಯ ನಾಲೆಡ್ಜ್ ಇದೆ ನೋಡಿ, 20-25 ವರ್ಷದ ನಾಲೆಡ್ಜ್ ಇದೆಯಲ್ಲ, ಅದು ಏನು ಸಹಾಯ ಮಾಡುತ್ತೆ. ಆ್ಯಂಡ್ then ಅದೊಂದು ಹಠಯೋಗ ಇದ್ದಂಗೆ. ನೀವು ನಿಮ್ಮ ಕ್ಯಾಮ್ರಾ, ನಿಮ್ಮ ಹೆಸರು, ನಿಮ್ಮ ಕುಲ, ನಿಮ್ಮ ಗೋತ್ರ ಎಲ್ಲ ಅಲ್ಲಿ ಡಿಸಾಲ್ವ್ ಆಗೋಬೇಕು. ಕಾಡಲ್ಲಿ ನೀವು ಹೋಗಿ ಎಲ್ಲಾರು ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳಿ, ಸುಮಾರು ಹೊತ್ತು ಕೂತ್ಮೇಲೆ ನೋಡಿ ನಿಮಗೆ ನಿಧಾನಕ್ಕೆ ಕಾಡು ಅಲೈವ್ ಆಗಿ ಹೋಗ್ಬಿಡ್ತದೆ. ಊರ ಎಲ್ಲಿಂದಲೋ ಇಳಿಯತ್ತೆ, ಅದು ಹೋಗಿ ಒಂದು ಚೂರು ಶಬ್ದ ಮಾಡಿದ್ರೆ ಸಟ್ ಅಂತ ಎಲ್ಲ ಮಾಯ ಆಗಿ ಹೋಗ್ಬಿಡುತ್ತೆ. ಮತ್ತೆ ಸ್ಟಾಟಿಕ್ ಅಂಡ್ ಸೈಲೆಂಟ್ ಫಾರೆಸ್ಟ್ ಆಗಿರುತ್ತೆ.
ಸರ್, ನೀವು ಛಾಯಾಗ್ರಹಣದಲ್ಲಿ ಎಷ್ಟೊಂದು ಆಸಕ್ತಿ ಇದ್ದವರು ಮತ್ತು ಮನುಷ್ಯನಲ್ಲಿಯೂ ಪ್ರಕೃತಿಯಲ್ಲೂ ಅಪಾರವಾದಂತಹ ಪ್ರೀತಿ ಆಸಕ್ತಿ ಉಳ್ಳವರು. ನಿಮಗೆ ಸಿನಿಮಾದಲ್ಲಿ ಚಿತ್ರಕಲೆ, ಇದು ಚಲನಚಿತ್ರ ಮಾಧ್ಯಮದಲ್ಲಿ ಯಾಕೆ ನಿಮ್ಗೆ ಅಂಥ ಆಸಕ್ತಿ ಹುಟ್ಟಲಿಲ್ಲ?
ಅಲ್ಲ, ನಾನು ಎಷ್ಟೋ ಸಾರಿ ನಾನು ಈಗಲೂ ಇಷ್ಟೆಲ್ಲ ಕಷ್ಟಪಟ್ಟು ಸ್ಟಿಲ್ ಫೋಟೋ ತೆಗಿತಾ ಇದ್ದೀನಲ್ಲ, ಇದನ್ನ ನಾನು ಒಂದು ಮೂವಿ ಕ್ಯಾಮ್ರಾ ಉಪಯೋಗಿಸಿ ಫಸ್ಟ್ ಕ್ಲಾಸ್ ಮೂವಿಗಳು ಮಾಡಿದ್ರೆ ಕೊನೆ ಪಕ್ಷ ಟಿವಿಗಳಿಗೆ ಆದ್ರೂ ಚಾನೆಲ್ಸಿಗಾದ್ರೂ ಕೊಡ್ಬೋದಲ್ಲ ಅನ್ಸುತ್ತೆ. ಆದರೆ ಮತ್ತೊಬ್ಬರ ಜೊತೆ ಕೆಲಸ ಮಾಡೋದಂದ್ರೆ ನನಗೆ ವಿಪರೀತ ಕಷ್ಟ. ನನಗೆ ಸಾಧ್ಯವೇ ಇಲ್ಲದೆ ಇರೋ ಪ್ರಶ್ನೆ ಅದು. ಹಾಗಾಗೇನು ನಾನು ಚಲನಚಿತ್ರ ಮಾಧ್ಯಮಕ್ಕೆ ಕಾಲಿಡಲಿಲ್ಲ. ನೀವೇನಾದ್ರು ಮುಂದುವರಿ ಆಗಿದ್ರೆ ಮುಂದುವರಿ.
ಸರ್, ತಮ್ಮ ಪೇಂಟಿಂಗ್ ಇತ್ತೀಚಿನ ತಮ್ಮ ಹವ್ಯಾಸ, ಇತ್ತೀಚಿನ ಅಂದ್ರೆ ನಮ್ಗೆ ಗೊತ್ತಾಗಿರೋದು ಇತ್ತೀಚಿನ, ಅದು ಮೊದಲಿಂದಲೂ ಇದ್ದಿರ್ಬೋದು. ನಿಮ್ಮ ಪುಸ್ತಕ ಪ್ರಕಾಶನದಿಂದ ಬರ್ತಿರುವಂಥ ಎಲ್ಲಾ ಪುಸ್ತಕಗಳ ಕವರ್ ಪೇಜ್ ತಾವು ಮಾಡ್ತಾ ಇದ್ದೀರಿ ಮತ್ತು ಎಷ್ಟೊಂದು ಪೇಂಟಿಂಗ್ಗಳನ್ನು ಮಾಡಿದ್ದೀರಾ, ಒಂದು ಎಕ್ಸಿಬಿಷನ್ ಮಾಡಿದ್ದೀರಾ. ನಿಮ್ಮ ಛಾಯಾಗ್ರಹಣದಲ್ಲಿ ಇಲ್ಲದೆ ಇರುವಂಥದ್ದು, ನಿಮ್ಮ ಸಾಹಿತ್ಯ ಕೃಷಿಯಲ್ಲಿ ಇಲ್ಲದೆ ಇರುವಂಥದ್ದು, ಅದೇನದು ನಿಮ್ಮನ್ನ ಪೇಂಟಿಂಗ್ ಅಲ್ಲಿ ಉದ್ದೀಪಿಸ್ತದೆ ನಿಮ್ಮನ್ನ?
I don't know. ನಾನು I started my career as a painter. Actually ನಾನು ರೈಟರ್ ಅಲ್ಲ. ಮೈಸೂರಲ್ಲಿ SN ಸ್ವಾಮಿಯವರು ಅಂತ ಹೇಳಿ ಆವಾಗ ಅರಮನೆ ಚಿತ್ರ ಇದರಲ್ಲಿ ಅವ್ರು ಬಹಳ ಪ್ರಸಿದ್ಧ ಚಿತ್ರಕಾರರವರು. ಅವ್ರ ಹತ್ರ ನಾನು ಚಿತ್ರಕಲೆ ಕಲಿಯೋದಕ್ಕೆ ಅಂತಾನೆ ಹೋಗಿದ್ದವ. ಮತ್ತು ತಿಪ್ಪೇಸ್ವಾಮಿಯವರ ಚಿತ್ರಕಾರರ ಜೊತೆನೂ ನಾನು ಬೆಳ್ಕೊಂಬಂದಿರೋನು. ಮತ್ತು ಚಿತ್ರಕಲೆ ಬಗ್ಗೆನೇ ನನಗೆ ಸಾಹಿತ್ಯಕ್ಕಿಂತ ಹೆಚ್ಚಿನ ಆಸಕ್ತಿ ಇರೋದು. ಆದ್ರೆ ಜನ ಇವನು ಭಾಳ ಒಳ್ಳೆ ರೈಟರ್ ರೈಟರ್ ಅಂತ ಹೇಳಿದ್ರಿಂದ ಅದನ್ನ ನಾನು ಪ್ರಧಾನವಾಗಿ ನಾನು ಕೃಷಿ ಮಾಡಿರೋದು ಅನ್ನೋದನ್ನ ಒಪ್ತೀನಿ ನಾನು. But you see, many times these things, they are all contributed to each other. ಯಾವುದು ಪೇಂಟಿಂಗ್ ಆಗಲಿ ಅಥವಾ ಫೋಟೋಗ್ರಫಿ ಆಗಲಿ ಅಥವಾ ಮ್ಯೂಸಿಕ್ ಆಗಲಿ, ಒಂದಕ್ಕೊಂದಕ್ಕೆ ಕಾಂಟ್ರಿಬ್ಯೂಟ್. ನಾನು ಅಬ್ದುಲ್ ಹಲೀಂ ಜಾಫರ್ ಅವರ ಶಿಷ್ಯ, ಭೂಮಿ ಕಲಿತೆ.
ಹೌದು, ಅದನ್ನ ಕೇಳಬೇಕು ಅಂತಿದ್ದೆ ನಾನು. ನೀವು ಸಿತಾರ್ ಕಲಿತಾ ಇದ್ರಿ, ಆ ಸಿತಾರಿಗೆ ಎಲ್ಲಿದೆ?
ಹೌದು, ಈ ಎಲ್ಲಾ ವಿದ್ಯೆಗಳು ಕೈ ಹಾಕಿ ಬಿಟ್ಟವಾಗಿದ್ದಾವೆ. ಸಿತಾರ್ ಮನೇಲಿದೆ ಕಣ್ರಿ ಇನ್ನೂನು.
ಹ್ಮ್
ಅದು ಅವಾಗ ನನಗೆ ರವಿಶಂಕರ್ ಶಿಷ್ಯರು ಇಲ್ಲಿ ರಾಮರಾವ್ ಕೃಷ್ಣಮೂರ್ತಿ ಅಂತಿದ್ರಲ್ಲ, ಅವ್ರು ಕೊಟ್ಟಿದ್ದು ಬಹಳ ಒಳ್ಳೆ ಸಿತಾರ್ ಒಂದು ಇದೆ ನನ್ನ ಮನೇಲಿ.
ಹಾ ಹಾ ಹ್ಮ್ ಹ್ಮ್
ಈಗ ಇವು ಕಾಂಟ್ರಿಬ್ಯೂಟ್. ಈಗ ನೋಡಿ, ನೀವು ಫೋಟೋಗ್ರಫಿಯನ್ನೇ ತಗೊಳ್ಳಿ ಪ್ರಧಾನವಾಗಿ. You see, basic discipline of framing things.
ಹೌದು
ಕಥೆಯಲ್ಲಿ ಹೆಂಗೆ ಒಂದು ಚೌಕಟ್ಟನ್ನು ಮಾಡ್ತಿರೋ ಹಂಗೇನೆ ಕಾಂಪೋಸಿಷನ್ ಅಂಡ್ ಫ್ರೇಮಿಂಗ್ ಅನ್ನು ಕಲ್ಸುತ್ತೆ ನಿಮಗೆ photography. Secondly, photographer cannot be a hero because he has to be behind the camera.
Yes
So that discipline also incurred. If you are photographer, writing ಅಲ್ಲಿ ನೀವು ನಿಮ್ಮನ್ನ ಕೇಂದ್ರ ಮಾಡ್ಕೊಳೋದಿಲ್ಲ. You see, ನಮ್ಮರಿಗೂ ಮತ್ತು ನಮಗೂ ಫಸ್ಟ್ ಡಿಫರೆನ್ಸ್ ಬಂದಿದ್ದೇ ರೈಟರ್ ಕೇಂದ್ರ ಆಗಕ್ಕೆ ಸಾಧ್ಯವೇ ಆಗಲಿಲ್ಲ.
ಹೌದು ಹೌದು.
These are all disciplines which I
Imbibe from these things.
from ಬೇರೆ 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 ವಲಯಗಳಿಂದ ಬರುವಂಥ ಡಿಸಿಪ್ಲಿನ್ಸ್ ಇವು.
ಹೌದು ಸರ್, ಆಮೇಲೆ ಬಿರಿಯಾನಿ ಕರಿಯಪ್ಪನ ಸುದ್ದಿ ಏನು? ಅವನು ನಿಮ್ಗೆ ಎಲ್ಲಿ ಸಿಕ್ದ? ಅದನ್ನೇನೋ ಒಂದು ಇನ್ಸಿಡೆಂಟ್ ಎಲ್ಲರೂ ಹೇಳ್ತಾರೆ.
ಸರಿ, ಒಂದ್ ದಿವಸ ಬಂದ, ಏನು ಅಂತ ಹೇಳಿದ್ರೆ, ಅಲ್ಲ ನೀವು ಹಿಂಗ ಮಾಡೋದು, ಆ ಇವನ್ ಹೆಂಡ್ತಿನ ಇಟ್ಕೊಂಡಿದ್ದೀನಿ ನಾನು ಅಂತ ಬರ್ದಿದ್ದೀರಂತೆ, ಯಾರು ಆ ಎಂಟ ಅಂತ ಹೇಳಿ ಅವಗಲ್ರನ್ನು ಇದನ್ನೆಲ್ಲ ಅವನೇ ಹೆಂಡ್ತಿಯನ್ನ ನಾನು ಇಟ್ಕೊಂಡಿದ್ದೀನಿ ಅಂತ ಬರ್ತಿದ್ದೀರಂತೆ, ಹಂಗೆ ಹಿಂಗೆ.
ಹ್ಮ್.
ನಾನು ಹಾಗೆ ನಿಮ್ಮ ಬಗ್ಗೆ ಬರೆಯೋಕೆ ಕಾರಣ ಇಲ್ಲಪ್ಪ. ಅಲ್ಲ, ನಾವು ಬಿಡಿ, ನಾವು ಗಂಡಸರು ಕೆಸರು ಕಂಡಲ್ಲಿ ತುಳಿತೀವಿ, ನೀರು ಕಂಡಲ್ಲಿ ತೊಳಿತೀವಿ, ಆದ್ರೆ ನಾನು ಯಾವ ಜಾತಿ ಅವನು ಯಾವ ಜಾತಿ, ನೀವು ಹೀಗೆ ನನ್ನ ಇಂಥವ ಅಂತ ತಿಳ್ಕೊಂಡಿದ್ದೀರ ಅಂತ ಗೊತ್ತಾಗ್ಲಿಲ್ಲಲ್ಲ ಅಂದ. ಅಂದ್ರೆ ಅವನ ಅರ್ಥ ಏನು ಅಂದ್ರೆ, ಅವನು ಸ್ವಲ್ಪ ಲೈಂಗಿಕ ಅಶಿಸ್ತಿನ ಮನುಷ್ಯ ಆದ್ರೂ ಅದು ಏನಿಲ್ಲ, ಜಾತಿನ ಬಿಟ್ಬಿಟ್ಟು ಹೀಗೆ ಮಾಡಿದ್ದಾರೆ.
ಪರವಾಗಿಲ್ಲ.
ಆಮೇಲೆ ಅದು ಏನು ಯಾರು ಹೇಳಿದ್ರು ಏನು ಅಂತ ಹೇಳಿದೆ. ಅವನು ಆಲ್ದೂರಲ್ಲಿ ಬಸ್ಸಿಗೆ ಕಾಯ್ತಾ ನಿಂತಿದ್ದಂತೆ. ಆವಾಗ ಹುಡುಗರಿಗೆ ಅವರಿಗೆ ಕರ್ವಾಲ ಇತ್ತಲ್ಲ, ಅದರಲ್ಲಿ ಕರಿಯಪ್ಪನ ಪಾತ್ರ ಒಂದು ಬರುತ್ತೆ.
ಹ್ಮ್ ಹ್ಮ್
ಅವ್ರು ಇವನಿಗೆ ಹಂಗೆ ಚಾಡಿ ಹೇಳ್ಕೊಟ್ರು. ನಾ ಅವನಿಗೆ ಓದು ಬರೋಲ್ಲ. ಅಲ್ಲ ಕಣೆ, ನೀನು ಓದು ಬರೋದಿಲ್ಲ, ನಿನಗೆ ಮಾನನಷ್ಟ ಆಗಂಗೆ ಬರ್ದಿದ್ದಾನೆ ಅಂತ ಯಾರೋ ಹೇಳಿದ್ದನ್ನು ಕೇಳ್ಕೊಂಬಂದಿದ್ಯಲ್ಲ, ನಾನು ಖಂಡಿತ ಹಂಗೆ ಬರ್ದಿಲ್ಲಪ್ಪ ಅದರಲ್ಲಿ ಎಲ್ಲೂ, ಅಕಸ್ಮಾತ್ ಬರ್ದಿದ್ದು ತಿಂತೀನಿ ಅಂತ ಹೇಳಿದೆ.
ಹ್ಮ್
ಅವನು ಹೆಂಡತಿನೂ ಕರ್ಕೊಂಬಂದು ಇದೆಲ್ಲ ಡಿಸ್ಕಷನ್ನು, ಅವನ ಹೆಂಡತಿ ಬಗ್ಗೆ ಡಿಸ್ಕಷನ್ನು ಅವನ ಎದುರೇನೆ. ಅಂದ್ರೆ ನಾನು ಬರೆದ ಪಾತ್ರಗಳೇನೆ ನಮ್ಮ ಎದುರು ಜಗಳ ಆಡೋಕೆ ಶುರು ಮಾಡೋದು.
ನಿಮ್ಮ ಎದುರಿಗೆ ಬಂತು. ಹೌದು
ಹಿಂಗೆ ನೀವು ನನ್ನ ಬರೆಯೋದು. It was a strange incident as a writer.
Sir, ಒಂದು ಕೊನೆಯ ಪ್ರಶ್ನೆ. ಮಕ್ಕಳನ್ನು ನೋಡಿದಾಗ, ಈಗ ಕಾಲೇಜಿಗೆ ಹೋಗ್ತಾ ಇರುವಂತಹ ಹುಡುಗರನ್ನು ನೋಡಿದಾಗ ಅಥವಾ ಯುವ ಜನರನ್ನು ನೋಡಿದಾಗ ನಿಮ್ಗೆ ಈಗ ಏನ್ ಅನ್ಸುತ್ತೆ?
I think they have a great future ಅನ್ಸುತ್ತೆ ಒಂದೊಂದು ಸಾರಿ. ಆದರೆ ಇವರು ಈ ಥರ ಮತೀಯವಾದ ಇವನ್ನೆಲ್ಲ ಈ ಥರ ಮುಂದೆ ಹಾಕಿ ಗಲಾಟೆ ಮಾಡ್ತಾ ಇರೋದು ನೋಡಿದ್ರೆ ಒಂದೊಂದ್ಸಾರಿ ಇವರಿಗೆಲ್ಲ ಭವಿಷ್ಯ ಇದೆಯಾ? ಕೊಂದು ಉಳಿಸ್ಕೊಳ್ಬೇಕಾದ ಧರ್ಮ ಯಾವ್ದಾದ್ರು ಇದೆಯಾ ಈ ಪ್ರಪಂಚದಲ್ಲಿ? ಅರ್ಥ ಏನಾದ್ರು ಇದೆಯೇನ್ರಿ ಇವರಿಗೆ? ಅವರು ಗುಜರಾತಲ್ಲಿ ಇದರಲ್ಲಿ ರೈಲು ಗಾಡಿ ಒಳಗೆ ಅವ್ರನ್ನ ಸಿಕ್ಕಾಕ್ಸಿ ಬೆಂಕಿ ಹಚ್ಚಿದ್ದನ್ನು ಸಪೋರ್ಟ್ ಮಾಡೋರಲ್ಲ ನಾವು. ಆಮೇಲೆ ಮಾಡಿದ್ದು ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಓವರ್ ಆಲ್ ಇವರೆಲ್ಲ ಒಂದೇ ಜಾತಿಯವರು. ಆ ಪರಮಹಂಸರು ಯಾರ್ಯಾರು ಇದಾರಲ್ಲಪ್ಪ, ಅವ್ರದ್ದೆಲ್ಲ ಫೋಟೋ ಮೊನ್ನೆ ಟಿವಿನಲ್ಲಿ ನೋಡ್ತಾ ಇದ್ದೆ. ಯಾರ್ದು ಏನು ಅಂತ ನೋಡಿದವ ಯಾರೋ ಎಲ್ಲ ಈ ಉಸ್ಮಾ ಬಿನ್ ಲಾಡನ್ ಕಡೆಯವ್ರನ್ನ ಹಿಡ್ಕೊಂಡು ಯಾರಂತ ಕಾಣತ್ತೆ ಅಂದ್ರೆ, ಕೊನೆಗೆ ನೋಡಿದ್ರೆ ಎಲ್ಲ ನಮ್ಮ ರಾಮಜರು. ಅಂದ್ರೆ ಅರ್ಥ ಎಲ್ಲ ಮೈಂಡ್ಸು, ಅವರ ಬೌದ್ಧಿಕತೆ, ಅವರ ರೂಪ ಎಲ್ಲ ಒಂದೇ ಥರದ ಬರ್ಕೊಂಡ್ರು ಇವರು.
ಅಮಾನವೀಯವಾದದ್ದು ಹೌದು,
ಇವರನ್ನೆಲ್ಲ ನೆನೆಸ್ಕೊಂಡು ಇವರು ರಾಜಕಾರಣವನ್ನು ನಿಯಂತ್ರಿಸುವಷ್ಟು ಬಲವಾದ ಶಕ್ತಿಗಳಾಗ್ತಾ ಇರೋದು ನೋಡಿದಾಗ ಮುಂದೆ ಏನಪ್ಪ ನಮ್ಮವ್ರದ್ದು ಕತೆ ಹಾಗಾದ್ರೆ ಮಕ್ಕಳದು ಅಂತ ಹೆದರಿಕೆ ಆಗತ್ತೆ. ಯಾಕಂದ್ರೆ ಮುಲ್ಲಾಗಳು ಮತ್ತು ಮೌಲ್ವಿಗಳ ಕೈಗೆ ರಾಜಕೀಯ ಕೊಟ್ಟು ಆಗಿರೋ ಅನಾಹುತವನ್ನ ನಾವು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಉದಾಹರಣೆಯಲ್ಲಿ ಬಹಳ ಚೆನ್ನಾಗಿ ನೋಡ್ಬೋದು. ಮನುಷ್ಯ ಚರಿತ್ರೆಯಿಂದ ಏನಾದ್ರು ಕಲಿತಾನೆ ಅನ್ನಂಗಿದ್ರೆ ಇವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನೋದನ್ನ ನಾವು ತಿಳಿಬೇಕಾಗತ್ತೆ. ಯಾಕಂದ್ರೆ ಇವರು ಬೇರೆ ಹೆಸರು ಇಟ್ಕೊಂಡಿರ್ಬೋದು, ಅವ್ರು ಬೇರೆ ಹೆಸರು ಇಟ್ಕೊಂಡಿರ್ಬೋದು, ಮೋಡಾಲಿಟಿ ಎಲ್ಲ ಒಂದೇನೇನೆ.
ಮಾಡ್ತಾ ಇರೋದು ಒಂದೇ.
ಇವರು ಅವಕಾಶ ಸಿಕ್ಕರೆ ಉಸ್ಮಾ ಬಿನ್ ಲಾಡನ್ಗಿಂತ ಕ್ರೂರಿಗಳಾಗೋದಕ್ಕೆ ನಮ್ಮವರು ಹೇಸೋದಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಗತ್ತೆ ನಮ್ಗೆ.
ಮೊನ್ನೆ ಯಾರೋ ಹೇಳ್ತಾ ಇದ್ರು ನೋಡಿ ಮೀಟಿಂಗಲ್ಲಿ, ಅವರು ಇಂಡಿವಿಜುವಲ್ ಆಗಿ ಅದು ಟೆರರಿಸಮು ಸರ್, ಇದು ಸರ್ಕಾರನೇ ತಗೊಂಡು ಸರ್ಕಾರನೇ ಸಪೋರ್ಟ್ ಮಾಡ್ತಾ ಇರೋದು ಅಂತೇಳಿ. ಆ ಇಂಟ್ರಿಕೆಸೀಸ್ನೆಲ್ಲ ನಾನು ಕೇರೆ ಮಾಡೋದಿಲ್ಲ. ಸರ್ಕಾರನಾರ ಮಾಡಲಿ, ಇವರು ಪ್ರೀ ಕಾಂಟೆಂಪ್ಲೇಟೆಡ್ ಆಗಾರು ಮಾಡಲಿ, ಉಗ್ರಗಾಮಿಗಳಾದರೂ ಆಗಿರಲಿ, ಕೊಲ್ಲೋದು ಆ ಮನಸ್ಸು, ಆ ಮನಸ್ಥಿತಿ ಇದೆಯಲ್ಲ, it's always same. ಅಲ್ಲಿಗೆ ಕ್ರಿಯೇಟಿವಿಸಮ್ ಹೋದಂಗೆ ಲೆಕ್ಕ. ಇವರನ್ನ ನೆನೆಸ್ಕೊಂಡಾಗ ಮಾತ್ರ ನಮ್ಮ ಯಂಗ್ಸ್ಟರ್ಸು ಹೇಗೆ ಈ ಚಾಲೆಂಜನ್ನು ಫೇಸ್ ಮಾಡ್ತಾರೆ ಅಂತ ಯೋಚನೆ ಆಗತ್ತೆ ಅಷ್ಟೇ.
ಸರ್, ಇಲ್ಲಿ ತನಕ ಬಂದ್ರಿ, ತುಂಬಾ ಸಂತೋಷ, ಧನ್ಯವಾದಗಳು, ನಮಸ್ಕಾರ.